ಎಲ್ರಿಗೂ ನಮಸ್ತೆ, welcome to Cherrys Channel. ನಾನು ನಿಮ್ಮ ಮನೆ ಮಗಳು ರೋಹಿಣಿ.
ಎಲ್ರಿಗೂ ಆಷಾಢ ಏಕಾದಶಿಯ ಶುಭಾಶಯಗಳು. ನಾನಿವತ್ತು ಈ ವಿಡಿಯೋದಲ್ಲಿ ಆಷಾಢ ಏಕಾದಶಿ ಯಾವತ್ತಿದೆ ಮತ್ತು ಏಕಾದಶಿಯ ಮಹತ್ವ ಏನು, ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವರ್ಷದಲ್ಲಿ ಬರುವ 24 ಏಕಾದಶಿಗಳಲ್ಲಿ 4 ಏಕಾದಶಿ ನಮಗೆ ತುಂಬಾ ಮುಖ್ಯವಾದದ್ದು. ಮೊದಲನೇದು ಯುಗಾದಿ ಹಬ್ಬ ಆದ ನಂತರ ಬರೋ ಏಕಾದಶಿ, ಆಷಾಢ ಏಕಾದಶಿ, ಕಾರ್ತಿಕ ಏಕಾದಶಿ, ವೈಕುಂಠ ಏಕಾದಶಿ.
ಆಷಾಢ ಏಕಾದಶಿಯು 2024ರಲ್ಲಿ ಜುಲೈ 17 ಬುಧವಾರ ಬಂದಿದೆ.
ಏಕಾದಶಿಯನ್ನು ನಾವು ದೇವಶಯನಿ ಏಕಾದಶಿ, ಹರಿಶಯನಿ ಏಕಾದಶಿ ಅಂತ ಕೂಡ ಕರೆಯುತ್ತಾರೆ. ಪ್ರತಿ ವರ್ಷ ಆಷಾಢ ಮಾಸ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಬರುತ್ತೆ. ಆಷಾಢ ಮಾಸದಲ್ಲಿ ಈ ಏಕಾದಶಿ ಬರುತ್ತೆ. ದೇವಶಯನಿ ಏಕಾದಶಿಯನ್ನು ನಾವು ವಿಷ್ಣು ಶಯನ ಏಕಾದಶಿ ಅಂತ ಕೂಡ ಕರಿತೀವಿ. ಏಕೆಂದರೆ ಏಕಾದಶಿ ನಂತರ ವಿಷ್ಣುವು ನಿದ್ರಿಸುತ್ತಾರೆ. ಸ್ವಾಮಿ ಈ ಏಕಾದಶಿಯಲ್ಲಿ ನಿದ್ರಿಸಿದರೆ ಇನ್ನು ಕಾರ್ತಿಕ ಏಕಾದಶಿಯಲ್ಲೇ ಸ್ವಾಮಿ ಎಚ್ಚರಗೊಳ್ಳುವುದು. ಈ ಏಕಾದಶಿಯು ದಕ್ಷಿಣಾಯನ ಪ್ರಾರಂಭದೊಂದಿಗೆ ದೇವತೆಗಳ ರಾತ್ರಿಯಾಗಿದೆ. ಆಷಾಢ ಏಕಾದಶಿಯಂದು ನಾವು ಪೂರ್ತಿ ದಿನ ಉಪವಾಸವಿದ್ದು ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪವನ್ನು 7 ದೀಪಗಳನ್ನು ಹಚ್ಚುವುದರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಮತ್ತು ವಿಷ್ಣುವಿಗೆ ತುಳಸಿ ಅಂದರೆ ತುಂಬ ಇಷ್ಟ. ಈ ದಿನ ನಾವು ತುಳಸಿಯನ್ನು ಅರ್ಪಿಸಿ ನಮ್ಮ ಇಷ್ಟಾರ್ಥವನ್ನು ಸ್ವಾಮಿಯಲ್ಲಿ ಹೇಳಿಕೊಂಡರೆ ಖಂಡಿತ ಇಷ್ಟಾರ್ಥಗಳು ನೆರವೇರುತ್ತದೆ. ಈ ಹಬ್ಬವನ್ನು ನಾವು ಉಪವಾಸದ ಹಬ್ಬ ಅಂತ ಕೂಡ ಕರಿತೀವಿ. ಈ ದಿನ ದೇವರಿಗೆ ನಾವು ನೈವೇದ್ಯವಾಗಿ ಸಿಹಿ ಅವಲಕ್ಕಿ, ಖಾರ ಅವಲಕ್ಕಿ ಜೊತೆಗೆ ರಸಾಯನವನ್ನು ದೇವರಿಗೆ ನೈವೇದ್ಯವಾಗಿ ಸಮರ್ಪಿಸಬೇಕು. ಆಷಾಢ ಏಕಾದಶಿಯ ವ್ರತವನ್ನು ಆಚರಿಸುವ ಪ್ರತಿಯೊಬ್ಬರು ಬೆಳಿಗ್ಗೆನೇ ಎದ್ದು ತಲೆ ಸ್ನಾನ ಮಾಡಿ ಆ ದಿನ ದೇವರಿಗೆ ನಾವು ಅಲಂಕಾರವೆಲ್ಲ ಮಾಡಿ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿ ಪೂರ್ತಿ ದಿನ ಉಪವಾಸ ಇರಬೇಕು. ನಾವು ಉಪವಾಸದ ದಿನ ಹಣ್ಣು ಹಂಪಲು ಮಾತ್ರ ತಗೋಬೇಕು, ಬೇಯಿಸಿರೋ ಪದಾರ್ಥನ ತಿನ್ನಬಾರ್ದು. ಮಾರನೇ ದಿನ ಅಕ್ಕಿ ಹಿಟ್ಟಿನ ದೀಪವನ್ನು ಹೆಚ್ಚಿಸಿ ಹಸುಗಳಿಗೆ ಕೊಡಬೇಕು. ನಂತರ ಯಾವುದಾದರೂ ಹೆಣ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ದೇವಿಯ ದರ್ಶನ ಮಾಡಿ ನಂತರ ನಮ್ಮ ಉಪವಾಸವನ್ನು ಬಿಡಬೇಕು. ಏಕಾದಶಿಯನ್ನು ಯಾರೆಲ್ಲ ಆಚರಿಸ್ತಾರೆ ಖಂಡಿತ ಅವರ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಎಲ್ರಿಗೂ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರೂ ಏಕಾದಶಿ ಹಬ್ಬವನ್ನು ಆಚರಿಸಿ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲಿ. ಧನ್ಯವಾದಗಳು.
ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ. ಭದ್ರಾದ್ರಿ ರಾಮನು ಇವನೇ, ಮಧುರಾಪುರಿ ಶ್ಯಾಮನು ಇವನೇ, ಶರಣಾಗಿ ಬಂದರೆ ಕಾಯೋ ನೀಲಾಮಯ ಶ್ರೀಕಾರನೇ.